ನಮಸ್ತೆ ಸ್ನೇಹಿತರೆ, welcome back to my channel. ಇವತ್ತು ಯುಗಾದಿ ಹಬ್ಬ ಆಗಿದ್ದರಿಂದ ನಾನು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದೆ. ಹಿಂದಿನ ದಿನ ನಾನು ಕಾಳುಗೊಜ್ಜಿಗೆ ಕಾಳನ್ನ ನೆನೆಸೋದನ್ನ ಮರ್ತೇ ಹೋಗ್ಬಿಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಅದನ್ನು ಒಂದು ಏಳೆಂಟು ವಿಷಲ್ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಕುಕ್ಕರ್ಗಿಟ್ಟೆ. ಅದು ಕೂಗೋಷ್ಟ್ರೊಳಗಡೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರ ಫೋಟೋಗೆಲ್ಲ ಹೂವು ಹಾಕಿ, ಹೊಸ್ಲಿಗೆಲ್ಲ ಕುಂಕುಮ ಇಟ್ಟು, ಬಾಗಿಲಿಗೆಲ್ಲ ತೋರಣ ಕಟ್ಟಿ ರೆಡಿ ಮಾಡಿಕೊಂಡೆ.
ಬಿಲ್ಲು ಹಬ್ಬ ಹಬ್ಬ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಹಬ್ಬ.
ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಯುಗ ಪ್ಲಸ್ ಆದಿ ಅಂದರೆ ಯುಗದ ಆರಂಭ ಅಂತ ಹೇಳ್ತಾರೆ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಆಗಲಿ ಅಂತ ಆಶಿಸ್ತೀನಿ. ಪೂಜೆ ಮಾಡಿದ್ಮೇಲೆ ಏನೋ ಒಂಥರ ಸಮಾಧಾನ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಇದೆಲ್ಲ ಮುಗಿಸಿ ನಾನು ಅಡುಗೆ ಮನೆ ಕಡೆ ಬಂದೆ. ಯಾಕೆಂದರೆ ಅಡುಗೆ ಕೆಲಸಗಳನ್ನ ಬೇಗ ಮುಗಿಸ್ಬಿಡೋಣ, ಮಕ್ಕಳಿಬ್ಬರು ಮಲಗಿದ್ರು. ಹಾಗಾಗಿ ಒಂದು ಕಡೆ ಬೇಳೆನ ಬೇಯೋಕ್ಕಿಟ್ಟೆ ಒಬ್ಬಟ್ಟಿಗೆ, ಇನ್ನೊಂದು ಕಡೆ ಆ ಬೇಳೆ ಬೇಯೋಷ್ಟ್ರೊಳಗಡೆ ತರಕಾರಿಗಳನ್ನ ಹಚ್ಕೊಂಬಿಡೋಣ ಕಾಳುಗೊಜ್ಜಿಗೆ ಅಂದ್ಬಿಟ್ಟು ತರಕಾರಿಗಳನ್ನ ಹಚ್ಕೊಂಡು ಅದು ಮುಗಿಸೋಷ್ಟ್ರೊಳಗಡೆ ಬೇಳೆ ಬೆಂದಿತ್ತು. ಅದಕ್ಕೆ ಸ್ವಲ್ಪ ಬೆಲ್ಲ, ಕಾಯಿ ತುರಿ ಇದನ್ನೆಲ್ಲ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಅದು ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ನೀರು ಬಿಟ್ಕೊಳಂಗಾಗುತ್ತೆ ಬೆಲ್ಲ. ಆವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಆರಿದ ಮೇಲೆ ನಾವು ಅದನ್ನು ಹೂರ್ಣನ ರುಬ್ಕೋಬೇಕಾಗತ್ತೆ. ಹಾಗಾಗಿ ಅದು ಆರೋಷ್ಟ್ರೊಳಗಡೆ ಕಾಳುಗೊಜ್ಜಿಗೆ ರೆಡಿ ಮಾಡ್ಕೊಂಬಿಡೋಣ ಮಸಾಲೆನ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಕಾಳು ಕಾಳುಗೊಜ್ಜಿಗೆ ಮಸಾಲೆನ ಹದ ಮಾಡಿಕೊಂಡೆ. ಯುಗಾದಿ ಹಬ್ಬ ಅಂತ ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಎಣ್ಣೆ ನೀರು ಸ್ನಾನ ಮಾಡಿ ಪೂಜೆ ಮಾಡಿ ಹೋಳ್ಗೆ ಅಂತೂ ಮಾಡೇ ಮಾಡ್ತಾರೆ. ಈ ಯಾರ ಮನೆಯಲ್ಲೂ ಇವತ್ತಿನ ದಿನ ಹೋಳಿಗೆ ಮಿಸ್ ಇರಲ್ಲ. ಬಟ್ ನಮ್ಮ ಮನೆಯಲ್ಲಿ ಏನಂದರೆ ಪಾಪುಗೆ ಎಣ್ಣೆ ನೀರು ಸ್ನಾನ ಮಾಡಿಸೋದಕ್ಕಾಗಲ್ಲ, ಅವನಿಗೆ ಹುಷಾರು ತಪ್ಪಿದ್ರಿಂದ ನಾರ್ಮಲಾಗಿ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡೆ. ಫಸ್ಟು ಸಿಹಿ ರುಬ್ಕೋಬೇಕಲ್ವ, ಹಂಗಾಗಿ ಹೂರ್ಣಕ್ಕೆಲ್ಲ ರುಬ್ಕೊಂಬಿಟ್ಟೆ. ಇಲ್ಲಿ ಬಂದು ಸಾಂಬಾರಿಗೆ ಇದನ್ನು ಬಸ್ಸಾಂಬಾರು ಅಂದರೆ ಒಬ್ಬಟ್ಟಿನ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಒಂದು ಸ್ಪೂನ್ ಮೆಣಸು, ಜೀರಿಗೆ, ಎರಡು ಟೊಮೊಟೊ, ಒಂದು ಈರುಳ್ಳಿ, ಒಂದು ಹತ್ತು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೇಳೆ, ಕಾಯಿ ಇದನ್ನಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಬೇಕು. ಅದು ಆರೋಷ್ಟ್ರೊಳಗಡೆ ಕಾಳುಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಸಾಲೆನ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಕಾಯಿ ಮತ್ತಿನ್ನು ಹುರ್ಗಡ್ಲೆ ಇದಿಷ್ಟನ್ನು ರುಬ್ಕೊಂಡು ಕಾಳುಗೊಜ್ಜಿಗೆ ನಾನು ರೆಡಿ ಮಾಡಿಕೊಂಡೆ. ಅದನ್ನು ಒಗ್ಗರಣೆಗೆ ಹಾಕಿ ತರಕಾರಿಗಳನ್ನೆಲ್ಲ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಕಾಳುಗೊಜ್ಜು ಒಂದು ಕಡೆ ಆಯ್ತಾಯಿತು. ಅದು ಕೂಡ ಮಸಾಲೆ ಐಟಮ್ ಆರಬೇಕಿತ್ತಲ್ವ, ಹಾಗಾಗಿ ಅದು ಆರಿದ ಮೇಲೆ ಇದಕ್ಕೆ ರುಬ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಕಾಳು ನಾನು ನೆನ್ನೆ ಹಿಂದ್ಲ ದಿನ ನಾನು ನೆನೆಸಿರಲಿಲ್ಲ, ಹಾಗಾಗಿ ಒಂದು ಏಳೆಂಟು ವಿಷಲ್ ಕೂಗ್ಸಿದ್ದೆ. ನೋಡಿದ್ರೆ ತುಂಬಾ ಬೆಂದೋಗ್ಬಿಟ್ಟಿತ್ತು. ಹಾಗಾಗಿ ಮಸಾಲೆ ಎಲ್ಲ ಹಾಕಿದ್ಮೇಲೆ ಬರೀ ಒಂದು ವಿಷಲ್ ಅಷ್ಟೇ ಕೂಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗಡೆ ನಮ್ಮನೆಯವ್ರು ಬಂದರು, ಅವರೇ ವೀಡಿಯೋ ಮಾಡಿಕೊಟ್ರು. ಅವ್ರು ಸ್ವಲ್ಪ ನನಗೆ ಎಣ್ಣೆ ಹಚ್ಬಿಡು, ನಾನು ಜಿಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ಕಾಳುಗೊಜ್ಜಿಗೆ ಕುಕ್ಕರ್ ಮು ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಬಂದು ಹಚ್ಕೊಡ್ತೀನಿ ಅಂತ ಅಂದೆ. ಅವ್ರು ಸ್ವಲ್ಪ ಎಲ್ಪ್ ಮಾಡಿಕೊಟ್ರು. ಮಕ್ಕಳಿನ್ನ ಮಲಗಿದ್ರು. ಸರಿ, ಅಡುಗೆ ಕೆಲಸ ಮುಗಿಸ್ಬಿಟ್ರೆ ಹಬ್ಬದ ದಿನ ಒಂದು ಸಮಾಧಾನ, ಯಾಕೆಂದರೆ ದಿನ ಪೂರ್ತಿ ಅಡುಗೆ ಮನೆಯಲ್ಲೇ ನಿಂತಿರಬೇಕಾಗುತ್ತೆ. ಹಾಗಾಗಿ ಕಾಳುಗೊಜ್ಜು ಒಂದು ಕಡೆ ಆಯಿತು. ಇನ್ನೊಂದು ಕಡೆ ಸಾಂಬಾರ್ದು ಮಸಾಲೆನೂ ಸಹ ಆರಿತ್ತು. ಹಂಗಾಗಿ ಅದನ್ನು ರುಬ್ಬಿಟ್ಬಿಡೋಣ, ಪಾಪು ಎದ್ಬಿಟ್ರೆ ಅಂದ್ಬಿಟ್ಟು ಅದನ್ನು ರುಬ್ಕೊಂಬಿಡೋಣ ಸಾಂಬಾರಿಗೆ ಅಂದ್ಬಿಟ್ಟು ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊತಾ ಇದ್ದೆ. ಸಾಂಬಾರಿಗೆ ಮಸಾಲೆ ನುಣ್ಣಗೆ ರುಬ್ಬಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ, ಬೇಳೆ ಬೇಯಿಸಿದ್ದು ಮತ್ತು ಪಾತ್ರೆನಲ್ಲೇನೆ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಂಡೆ. ಯಾಕೆಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಬೇಕಾದರೆ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮನೆಯವರು ಯಾವುದೋ ಫ್ರೆಂಡ್ ಕಾಲ್ ಬಂತು ಅಂತ ಅಂದ್ಬಿಟ್ಟು ಈಚೆ ಹೋದರು. ಸರಿ, ಅಷ್ಟರೊಳಗಡೆ ಸಾಂಬಾರು ಮಾಡಿ ಇಟ್ಬಿಡೋಣ, ಅವ್ರು ಬಂದಮೇಲೆ ಎಣ್ಣೆ ಹಚ್ಕೊಡೋಣ ಅಂತ. ಅಷ್ಟರೊಳಗಡೆ ಅವರು ಬಂದರು. ಸರಿ ಅಂತ ಅಂದ್ಬಿಟ್ಟು ಅವರು ಎಣ್ಣೆ ಹಚ್ಕೊಂಡು ಜಿಮ್ಗೆ ಹೋಗಿ ಬರ್ತೀನಿ, ಅಷ್ಟರೊಳಗಡೆ ಹುಡುಗರು ಎದ್ದಿರ್ತಾರೆ, ನೀನು ಬೇಕಾದರೆ ಅವ್ರಿಗೆ ಸ್ನಾನ ಮಾಡಿಸಿರು, ಆಮೇಲೆ ನಾನು ಮಾಡ್ಕೊತೀನಿ ಅಂತ ಹೇಳೋದ್ರು. ಸರಿ, ಅವ್ರಿಗೆ ಎಣ್ಣೆ ಎಲ್ಲ ಹಚ್ಕೊಟ್ಟೆ. ನನ್ನ ಆಮೇಲೆ ನಾನು ಹೂರ್ಣಕ್ಕೆ ಎಲ್ಲ ಉಂಡೆ ಕಟ್ಟಿಟ್ಕೊಂಬಿಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಇನ್ನೂ ಹುಡುಗರು ಎದ್ದಿರಲಿಲ್ಲ. ಸರಿ, ಅವರು ಎಬ್ಳಿಸೋದು ಬೇಡ, ಅಷ್ಟರೊಳಗಡೆ ನನ್ನ ಕೆಲಸ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೆ ಬೇಗ ಬೇಗ. ನಾನಿಲ್ಲಿ ಬರೀ ಬರೀ ಒಂದು ಹತ್ತು ಒಬ್ಬಟ್ಟು ಮಾತ್ರ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಯಾಕೆಂದರೆ ಗೆಸ್ಟ್ ಯಾರೂ ಬರೋದಿರಲಿಲ್ಲ, ನಾವೇ ಅಲ್ವಾ ಇದ್ದಿದ್ದು. ಹಾಗಾಗಿ ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಎರಡು ಟೈಮ್ಗೂ ಆಗುತ್ತೆ ಅಂತ ಟಿಫನ್ ಏನೂ ಮಾಡಿರಲಿಲ್ಲ. ಯಾಕೆಂದರೆ ಬೆಳಗ್ಗೆನೇ ಅಡುಗೆ ಅಷ್ಟು ಬೇಗ ಎಲ್ಲ ಆಗೋಗಿತ್ತಲ್ವ, ಹಾಗಾಗಿ ಟಿಫನ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಅಷ್ಟಾಗಿ ಒಬ್ಬಟ್ಟು ಮಾಡೋಕ್ಕೆ ಬರೋಲ್ಲ, ಏನೋ ತಕ್ಕ ಮಟ್ಟಿಗೆ ಇಷ್ಟು ಮಾತ್ರ ಮಾಡಿದ್ದೀನಿ. ನಮ್ಮನೆಯವ್ರದ್ದು ಸ್ನಾನ ಆಯಿತು, ಅವ್ರಿಗೂ ಬೇವು ಬೆಲ್ಲ ಕೊಟ್ಟು ಅವರು ಊಟ ಮಾಡಿದ್ರು. ಅಷ್ಟರೊಳಗಡೆ ನನ್ನ ಮಗ ಎದ್ದು ಬಂದ. ಸರಿ ಅಂದ್ಬಿಟ್ಟು ಅವನಿಗೂ ಎಲ್ಲ ಸ್ನಾನ ಮಾಡಿ ಅವನು ಫ್ರೆಶ್ ಅಪ್ ಆದ, ಅವನಿಗೂ ಹೊಸ ಬಟ್ಟೆ ಎಲ್ಲ ಹಾಕಿ ರೆಡಿ ಆದ. ಆಮೇಲೆ ನಾವು ಸಂಜೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ಮಧ್ಯಾಹ್ನ ಆಲ್ರೆಡಿ ಬಿಸಿಲಾಗೋಗಿತ್ತು. ಸಂಜೆ ಅವ್ರ ಫ್ರೆಂಡ್ ಅವನ್ನ ಈಚೆ ಕರ್ಕೊಂಡು ಹೋಗಿದ್ರು. ನಾವು ನಮ್ಮ ಏರಿಯಾದಲ್ಲೇ ಇರುವಂಥ ಶ್ರೀನಗರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇದಾಗಿತ್ತು ನನ್ನ ಹಬ್ಬದ ವ್ಲಾಗ್.